ನಮಸ್ತೆ ಪ್ರೀತಿಯ ಸ್ನೇಹಿತೆಯರೇ, ಇವತ್ತು ಗ್ರಹ ಪ್ರಣತಿ ನಾವು ತಮ್ಮನೆಲ್ಲ ನೋಡಿದ ಹಾಗೆ ಅಮ್ಮನಿಗೂ ಒಂದು ರಜಾ ಕೊಡಿ. ಯಾಕೆ ಅಮ್ಮನಿಗೆ ರಜಾ ಕೊಡಬೇಕು? ಅಮ್ಮಂಗೆ ಏನಂತ ಕಟ್ಟೆ ಕಡಿಯೋ ಕೆಲಸ ಇರುತ್ತೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ, ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ ಈ ವಾಹಿನಿಯಲ್ಲಿ. ಇದು ನಿಮಗೆ ಉಪಯೋಗಕರವಾಗಿರುತ್ತೆ. ಆದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕನ್ಸಿಡರ್ ಮಾಡಿ. ಆಮೇಲೆ ಇಷ್ಟ ಆದಾಗ ವಿಡಿಯೋಗಳಿಗೆ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಸ್ನೇಹಿತೆಯರೇ, ಪ್ರತಿ ಶುಕ್ರವಾರ ನಾನು ಗೃಹಿಣಿಯರಿಗೋಸ್ಕರ ವಿಶೇಷವಾದ ಸಂಚಿಕೆಯನ್ನ ತರ್ತೀನಿ, ನಿಮ್ಗೆ ಗೊತ್ತು. ಇವತ್ತು ಅಮ್ಮನಿಗೂ ಒಂದು ರಜಾ ಕೊಡಿ. ಈ ಒಂದು ಶೀರ್ಷಿಕೆ ಅಡಿ ನಾನೊಂದು ಘಟನೆಯನ್ನ ಹೇಳಬೇಕು. ಅದಕ್ಕಿಂತ ಮೊದಲು ಒಂದು ಸಿನಿಮಾವನ್ನ ಹೇಳಬೇಕು. ಅಮ್ಮ ಅಂತಾನೆ ಒಂದು ಸಿನಿಮಾ ಬಂದಿತ್ತು. ಅದರಲ್ಲಿ ಬಹುಶಃ ನಟಿ ಲಕ್ಷ್ಮಿ ನಟಿಸಿದ್ದಾರೆ. ಆ ಲಕ್ಷ್ಮಿ ಅವರು ಅದರಲ್ಲಿ ಅಮ್ಮನಾಗಿ ಎಲ್ಲ ಮನೆಯ ಎಲ್ಲ ಜವಾಬ್ದಾರಿಯನ್ನ ಜೀವನ ಪರ್ಯಂತ ನಿಭಾಯಿಸ್ತಾ ಇರ್ತಾರೆ. ಗಂಡ ಯಥಾ ಪ್ರಕಾರ ಅನಂತ್ನಾಗ್ ಕ್ಯಾರೆಕ್ಟರ್ ಅದು ಮಾಡಿರೋದು. ಅವರು ಎಲ್ಲ ತಂದು ಕೊಡ್ತಾರೆ, ಅಮ್ಮ ಎಲ್ಲವನ್ನ ನಿಭಾಯಿಸ್ತಾ ಇರ್ತಾಳೆ. ಕರೆಂಟ್ ಬಿಲ್ಲು ಕಟ್ತಾಳೆ, ಎಲ್ಲ ಮನೆಯಲ್ಲಿ ಅಷ್ಟು ಅವರೇ ನೋಡ್ತಿರ್ತಾರೆ. ಅಮ್ಮಂಗ್ ವಯಸ್ಸಾಗುತ್ತೆ, ಮಕ್ಕಳು ದೊಡ್ಡವರಾಗ್ತಾರೆ, ಸೊಸೆ ಬರ್ತಾರೆ, ಮೊಮ್ಮಕ್ಕಳು ಬರ್ತಾರೆ. ಆದ್ರೂ ಅಮ್ಮನ ಪಾತ್ರ ಮುಗಿಯೋದೇ ಇಲ್ಲ. ಕೊನೆಗೆ ಒಂದು ಫೈನ್ ಡೇ ಸೊಸೆಯರೆಲ್ಲ ಗಲಾಟೆ ಮಾಡಿದಾಗ ಅಮ್ಮ ಆ ಪಾತ್ರವನ್ನ ಬಿಟ್ಬಿಟ್ಟು ತನ್ನ ಕತೆ ಕಾದಂಬರಿ ತನ್ನ ಲೋಕದಲ್ಲಿ ಮುಳುಗ್ಕೊಳ್ತಾರೆ. ಅವಾಗ ಮಕ್ಕಳೆಲ್ಲ ದಿನನಿತ್ಯದ ವ್ಯವಹಾರ ನಡ್ಸೋಕಾಗ್ದಲೆ ಏನಾಗತ್ತೆ, ಒಂಥರ ಅವರು ವ್ಯವಹಾರಿಕ ಸಂಕಟಗಳಲ್ಲಿ ಸಿಕ್ಕಾಕೊಳ್ತಾರೆ. ಅವಾಗ ಮತ್ತೆ ಅಮ್ಮ ಮಧ್ಯ ಪ್ರವೇಶಿಸಿ ಕುಟುಂಬವನ್ನ ಮತ್ತೆ ಸರಿ ದಾರಿಗೆ ತಂದು ಯಥಾ ಪ್ರಕಾರ kannada ಸಿನಿಮಾಗಳಲ್ಲಿ ಸ್ಯಾಡ್ ಎಂಡಿಂಗ್ ಕಾಮನ್ ಆಕೆ ಸಾಯ್ತಾರೆ. This is the cinema. ಇನ್ನೊಂದು ರಿಯಲ್ ಲೈಫಲ್ಲಿ ಹೇಳ್ತೀನಿ. ರಿಯಲ್ ಲೈಫಲ್ಲಿ ಅಮ್ಮ ಎಲ್ಲವನ್ನ ನಿಭಾಯಿಸ್ತಾ ಇರ್ತಾರೆ. ನೀವು ಇವನ್ನ ಪತ್ರಿಕೆಗಳೆಲ್ಲ ನೋಡ್ಬೋದು, ಈ ಧಾರಾವಾಹಿಗಳಲ್ಲಿ ಅಡ್ವರ್ಟೈಸ್ಮೆಂಟ್ಗಳಲ್ಲೆಲ್ಲ ಈ ಐದಾರು ಕೈಗಳನ್ನು ಹಚ್ಚೋದು, ಐದಾರು ಪಾತ್ರಗಳನ್ನ ನಿರ್ವಹಣೆ ಮಾಡೋದನ್ನ ಹೇಳೋದು, ಇದೆಲ್ಲ ಒಂದು ಹಂತದವರೆಗೆ ಚೆನ್ನಾಗಿರುತ್ತೆ. ಆದ್ರೆ ಅಮ್ಮ ಅನ್ನುವ ಜೀವ ಇದೆಯಲ್ಲ, ಆ ಜೀವಕ್ಕೂ ಒಂದು ಮನಸ್ಸಿದೆ, ಭಾವನೆ ಇದೆ, ಆಸೆ ಇಚ್ಛೆಗಳಿದ್ದಾವೆ ಅಂತ ಎಷ್ಟು ಮಕ್ಕಳು ಯೋಚನೆ ಮಾಡ್ತೀರಾ ನೀವು?
ಇವತ್ತಿಗೂ ಎಷ್ಟೋ ಹೆಣ್ಣು ಮಕ್ಕಳಿಗೆ ಅಮ್ಮನ ಮನೆ ಅಂತಂದ್ರೆ ಅದೊಂಥರ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದ್ದ ಹಾಗೆ, ಆಮೇಲೆ ಡಿಪೋ ಇದ್ದಾಗೆ. ಗಾಡಿಗಳೆಲ್ಲ ಹೋಗ್ತವೆ ಹೊರಗಡೆ, ಆಮೇಲೆ ಬಂದು ಪೆಟ್ರೋಲ್ ಹಾಕ್ಸ್ಕೊಳ್ಳೋದು, ರೆಸ್ಟ್ ತಗೊಳ್ಳೋದು ಎಲ್ಲಿ? ಡಿಪೋದಲ್ಲಿ. ಹಾಗೆ ಅಮ್ಮನ ಮನೆ ಅಂದಾಗ ಡಿಪೋ. ಅಲ್ಲಿ ಹೋದಾಗ್ಲೂ ಅಷ್ಟೇನೆ, ಅಮ್ಮ ಯಾವಾಗ್ಲೂ ಬೆಳಗ್ಗೆ ಎದ್ದು ರಾತ್ರಿವರೆಗೂ ಕೆಲಸ ಮಾಡ್ತಿರ್ತಾರೆ. ಯಾರು ಏನು ಬಾದರ್ ಮಾಡೋದಿಲ್ಲ. ಅಮ್ಮ ನಾನು ಬಂದಿದ್ದೀನಿ, ಒಂದಿನ ರೆಸ್ಟ್ ತಗೋ, ನಿನ್ನ ಅಡಿಗೆಗಳಿಗೆ ಒಂದ್ಸರಿ ರೆಸ್ಟ್ ಕೊಡು, ನಾನು ಮಾಡ್ಕೊಡ್ತೀನಿ ನಿನ್ನ ಕೆಲಸಗಳನ್ನ ಹೇಳೋದಿಲ್ಲ ಯಾವ ಮಕ್ಕಳು. ಸಣ್ಣವರಿದ್ದಾಗ್ಲಿಂದ ದೊಡ್ಡವರಾಗಿ ಮದುವೆ ಆಗಿ ಹೋಗೋ ತನಕ ಹೆಣ್ಮಕ್ಳು ಅಂತಾರಾದ್ರೆ, ಗಂಡ್ಮಕ್ಳಂತೂ ವಿಶೇಷವಾಗಿ ಅವರು ಮೇಲಿಂದ ಆ ತರ ನಡೆಸ್ತಾ ಇರ್ತಾರೆ. ಇದರಿಂದಾಗಿ ಆ ಅಮ್ಮನಿಗೆ ಯಾವತ್ತೂ ಬಿಡುವೇ ಇರೋದಿಲ್ಲ. ಒಂದು ಅಮ್ಮನ ಕತೆ ಹೇಳಿ ನಾನು ಮುಂದೆ ಹೋಗ್ತೀನಿ. ಅಮ್ಮ ತುಂಬಾ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಆ ಮನೆಯಲ್ಲಿ ಎಲ್ಲ ಕೆಲಸವನ್ನು ಮಾಡ್ಕೊಂಡು, ಹೊರಗಡೆನೂ ಮಾಡ್ಕೊಂಡು, ಒಳಗಡೆನೂ ಮಾಡ್ಕೊಂಡು ಮಕ್ಕಳನ್ನೆಲ್ಲ ಬೆಳೆಸ್ತಾರೆ. ಮಕ್ಕಳಿಗೆ ಕಷ್ಟ ಅಂದ್ರೆ ಅಂತಾನೆ ಏನು ಅಂತ ಗೊತ್ತಿರೋದಿಲ್ಲ. ಅವ್ರಿಗೆ ಏನಿದ್ರು ಓದೋದು, ಬರೆಯೋದು, ಅವ್ರ ಫ್ರೆಂಡ್ಸು, ಅವ್ರ ಜೀವನ ಅಷ್ಟೇ. ದೊಡ್ಡವರಾಗ್ತಾರೆ. ದೊಡ್ಡವರಾದ್ಮೇಲೆ ಸೇಮ್ ನಾನು ಫಸ್ಟ್ ಸಿನಿಮಾ ಕತೆ ಹೇಳಿದ್ನಲ್ಲ, ಅದೇ ತರನೇ ಎಲ್ಲ ಕಡೆ ಆ ಅಮ್ಮನ ಕಥೆನೂ ಆಗೋಗುತ್ತೆ. ಆದ್ರೆ ಕೊನೆಗೊಂದ್ ದಿವಸ ಅಮ್ಮಂಗೂ ಒಂದು ಮನಸ್ಸಿದೆ, ಅಮ್ಮಂಗೂ ಒಂದು ಭಾವನೆ ಇದೆ ಅಂತ ಒಂದು ಪತ್ರವನ್ನ ಓದಿದಾಗ ಮಕ್ಕಳಿಗೆ ಗೊತ್ತಾಗುತ್ತೆ. ಆದ್ರೆ ಅಮ್ಮ ಇರೋದಿಲ್ಲ. ಅಮ್ಮ ಇಲ್ಲದೆ ಹೋದಾಗ ಅಮ್ಮನ ಬೆಲೆ ಗೊತ್ತಾಗ್ಬೇಕಾ? ಇಲ್ಲ ಅಲ್ವಾ? ಸೊ ನೀವು ಇವತ್ತಿನಿಂದ ಅಮ್ಮನ ಬೆಲೆ ಅರ್ಥ ಆಗ್ಬೇಕು ಅಂತಂದ್ರೆ ನೀವು ಅಮ್ಮನ ಜಾಗದಲ್ಲಿದ್ದು ಒಮ್ಮೆ ಆ ಕೆಲಸಗಳನ್ನ ಮಾಡ್ಬೇಕು. ಅವಾಗಲೇ ನೀವೊಬ್ಬ ಮಕ್ಕಳಾಗಿ ಆ ಒಂದು ಸ್ಥಾನವನ್ನ, ಆ ಪಾತ್ರವನ್ನ ನಿರ್ವಹಣೆ ಮಾಡ್ದಂಗಾಗತ್ತೆ. ಆ ತೃಪ್ತಿ ನಿಮ್ಗೆ ಸಿಗುತ್ತೆ. ಏನಂತಾರೆ, ಊರಿಗೆ ಅರಸಾದ್ರೂ ತಾಯಿಗೆ ಮಗ ಅನ್ನುವ ಗಾದೆ ಇದೆ. ಕೇವಲ ಪ್ಯಾಂಪರ್ ಮಾಡೋ ವಿಷಯದಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಷಯದಲ್ಲೂ ನೀವು ಎಷ್ಟೇ ಯಶಸ್ಸನ್ನ ಸಾಧಿಸಿ, ಏನೇ ಸಾಧಿಸಿ, ಮನೆಗೆ ಬಂದಾಗ ಅಮ್ಮ ನೀನ್ ಹೇಗಿದೀಯಾ, ಅಮ್ಮ ನಿನಗೂ ಒಂದು ಮನಸ್ಸಿದೆ, ಅಮ್ಮ ನಾನು ನಿನ್ ಜೊತೆಗಿದ್ದೀನಿ, ಅಮ್ಮ ನಿನಗೆ ನಾನು ಕೆಲಸ ಮಾಡ್ಕೊಡ್ತೀನಿ, ಅಮ್ಮ ನಿನಗೆ ನಾನಿದ್ದೀನಿ ಅನ್ನುವ ಆ ಫೀಲಿಂಗ್ ನೀವು ಕೊಟ್ಟಿಲ್ಲ ಅಂತಂದ್ರೆ ವೇಸ್ಟ್. ನೀವು ಏನನ್ನ ಸಾಧಿಸಿದ್ರು ವೇಸ್ಟ್. ಯಾಕಂದ್ರೆ ಭೂಮಿಗೆ ಬಂದ ಆ ಭಗವತಿ ಅವಳು ನಿಮ್ಮನ್ನ ಪ್ರತಿ ನಿಮಿಷ ಕಾಪಾಡ್ತಾ ಇರ್ತಾಳೆ, ಪ್ರತಿ ನಿಮಿಷ ನಿಮ್ಗೋಸ್ಕರ ಹರಿಸ್ತಾ ಇರ್ತಾಳೆ. ಅವಳ ಭಾವನೆಗಳಿಗೆ, ಅವಳ ಅಸ್ತಿತ್ವಕ್ಕೆ ಗೌರವ ಕೊಡೋದು ನಿಮ್ಮ ಕೆಲಸ ಆಗಿರುತ್ತೆ.
ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ, ಅಡ್ವರ್ಟೈಸ್ಮೆಂಟಲ್ಲಿ ಈ ಅಮ್ಮ ಅನ್ನುವ ಈ ಪಾತ್ರ ಇದೆಯಲ್ಲ, ಅದೊಂಥರ ಸೆಂಟಿಮೆಂಟು, ತ್ಯಾಗಮಯಿ ಆಗ್ಬೇಕಾಗಿಲ್ಲ. ಇವತ್ತು ಹೋಗಿ ನನ್ನ ಪ್ರೀತಿಯ ವೀಕ್ಷಕ ಮಹಿಳೆಯರೇ, 13ರಿಂದ 65 ಪ್ಲಸ್ವರೆಗೆ ಯೋಚನೆ ಮಾಡಿ ಕೂತ್ಕೊಂಡು ನಿಮ್ಮ ಅಮ್ಮನಿಗೆ ಎಷ್ಟು ದಿನ ನೀವು ರಜೆ ಕೊಟ್ಟಿದ್ದೀರಾ? ನೀವು ರಜಾ ಕೊಟ್ಟು ನಿಮ್ಮ ಅಮ್ಮನಿಗೆ ಒಮ್ಮೆ ಆದ್ರೂ ಆಕೆಗೆ ತಲೆನೋವು ಬಂದಾಗ ಒಂದು ಕಪ್ ಟೀ ಕೊಟ್ಟಿದ್ದೀರಾ? ಒಂದು ಕಪ್ ಕಾಫಿ ಮಾಡಿಕೊಟ್ಟಿದ್ದೀರಾ? ಏನಾದರೂ ಆಕೆಗೆ ಸಹಾಯ ಮಾಡಿದ್ದೀರಾ? ಆಕೆಯ ಬೇಕು ಬೇಡಗಳಿಗೆ ಎಷ್ಟು ಸ್ಪಂದಿಸಿದ್ದೀರಾ? ಯೋಚನೆ ಮಾಡಿ. ಮೊನ್ನೆ ಯಾವುದೋ ಒಬ್ಬ ಅತ್ತೆ ಹೇಳ್ತಾ ಇದ್ರು, ಏನು ನನ್ನ ಸೊಸೆ ಆ ಥರ ಮಾಡ್ತಾ ಇಲ್ಲ, ಹೀಗಿಲ್ಲ ಹಾಗಿಲ್ಲ ಅಂತ. ಅವಾಗ ನಾನು ಕೇಳಿದೆ, ನಿಮ್ಮ ಸೊಸೆ ಅವ್ರ ಅಮ್ಮಂಗೆ ಏನಾದರೂ ಮಾಡ್ತಾ ಇದ್ದಾರಾ? ಅವ್ರ ಅಮ್ಮಂಗೆ ಏನಾದರೂ ಸ್ಪಂದಿಸ್ತಾರಾ? ಅವ್ರ ಅಮ್ಮನ್ ಚೆನ್ನಾಗಿ ನೋಡ್ಕೋತಾರಾ ಅಂತ. ಇಲ್ಲ, ನನ್ನ ಸೊಸೆ ಅಮ್ಮನ ಮನೆಗೆ ಹೋದಾಗ ತುಂಬಾ ರೆಸ್ಟ್ ಆಗಿರ್ತಾರೆ, ಅವ್ರು ತುಂಬಾ ಮುದ್ದು ಮಾಡಿ ಬೆಳೆಸ್ಬಿಟ್ಟಿದ್ದಾರೆ, ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಅಂತ ಅಂದ್ರು. ಸರಿ, ಮತ್ತೆ ಅವ್ರ ಅಮ್ಮನ್ನೇ ಆಕೆ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತಂದ್ರೆ ನಿಮ್ಮನ್ ಚೆನ್ನಾಗಿ ನೋಡ್ಕೋಬೇಕು ಅಥವಾ ನಿಮ್ಗೆ ರೆಸ್ಟ್ ಕೊಡ್ಬೇಕು ಅಂತ ನೀವು ಹೇಗೆ ನಿರೀಕ್ಷೆ ಮಾಡ್ತೀರಾ? ಅವ್ರ ಅಮ್ಮನನ್ನೇ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಅಲ್ಲಿ ಹೋದ ತಕ್ಷಣ ಅಮ್ಮನ್ನ ಕಂಡ ತಕ್ಷಣನೇ ಇಲ್ಲದ ಕೈ ಕಾಲು ನೋವು, ಇಲ್ಲದ ಜ್ವರ ಎಲ್ಲ ಬಂದ್ಬಿಟ್ರೆ <laughs> this is what ಅಂದ್ರೆ ಅಮ್ಮ ಅಂದ್ರೆ ಆ ಒಂದು ಬೆಚ್ಚನೆಯ ಭಾವ, ಅಮ್ಮ ಅಂದ್ರೆ ಸುರಕ್ಷತೆ, ಅಮ್ಮ ಅಂದ್ರೆ ಎಲ್ಲವನ್ನ ಬಿಟ್ಬಿಟ್ಟು ವರ್ಗಿಕೊಳ್ಳಬಹುದಾದಂತ ಮಡಿಲು. ಆ ಮಡಿಲಿಗೂ ಎಷ್ಟೋ ಸಾರಿ ಸಂಕಟ ಇರ್ಬೋದಲ್ವಾ? ಅದನ್ನ ಕೇಳೋದಕ್ಕೆ ಕಿವಿ ಇರ್ಬೇಕಲ್ವಾ? ಅದನ್ನ ನೋಡೋದಕ್ಕೆ ಕಣ್ಣಿರ್ಬೇಕಲ್ವಾ? ಅದೇ ಇಲ್ಲ ಅಂತಂದ್ರೆ ಇಲ್ಲಿ ಮತ್ತೊಂದು ಘಟನೆ ನೆನಪಾಗುತ್ತೆ. ಆತ ಒಬ್ಬ ದೊಡ್ಡ ಪತ್ರಕರ್ತ. ಆದ್ರೆ ಆತನ ತಾಯಿ ಬೀದಿ ಬಿದ್ದು ಸತ್ತು. ಎಂತಹ ದುರಂತ ನೋಡಿ. ಎಷ್ಟು ಓದಿದ್ರೇನು, ಎಷ್ಟು ಮಾಡಿದ್ರೇನು, ಎಷ್ಟು ಜನಕ್ಕೆ ಏನೇನೋ ಉಪದೇಶ ಮಾಡಿದ್ರೇನು, ಸ್ವತಃ ಅಮ್ಮನಿಗೆ ಒಂದು ನೆರಳನ್ನ ಒದಗಿಸಲಾಗದ ಆ ಮಗ ಎಂತಹ ನ್ಯಾಯ ಕೊಡಿಸಬಲ್ಲ ಬೇರೆಯವ್ರಿಗೆ ಅಲ್ವಾ? ಈ ತರ ತುಂಬಾ ಸನ್ನಿವೇಶಗಳು ಆಗ್ತವೆ. ಅಮ್ಮ ಏನೇ ಇರಲಿ, ಮಳ್ಳಾದ್ರೂ ತಾಯಿ, ಹುಳಿಯಾದ್ರೂ ಮಜ್ಜಿಗೆ ಎನ್ನುವ ಮಾತಿದೆ. ಹಾಗೆ ಅಮ್ಮ ನಿನ್ಗೇನು ಮಾಡಿದ್ಲು, ಅಮ್ಮ ಎಷ್ಟು ಅವಳಿಗೊಂಥರ ಮಾಡಿದ್ಲು. ನಾನೊಂದು ಆಫ್ರಿಕನ್ ಕವಿತೆ ಓದ್ತಾ ಇದ್ದೆ. ಆಫ್ರಿಕನ್ ಕವಿಗಳು ಕೂಡ ಬರೀತಾರೆ, ಸದಾ ಅಮ್ಮನ ಮೇಲೆ ಒಂದು ಕಂಪ್ಲೇಂಟು, ಓ ಅವಳು ಕಂಡ್ರೆ ಆಗ್ತಾ ಇತ್ತು, ಅವನ್ ಕಂಡ್ರೆ ಆಗ್ತಾ ಇತ್ತು, ಅಮ್ಮನಿಗೆ ಅವಳಂದ್ರೆ ಇಷ್ಟ, ಅಮ್ಮನಿಗೆ ಅವನಂದ್ರೆ ಇಷ್ಟ, ನಾನ್ ಮಾತ್ರ ಇಷ್ಟ ಇಲ್ಲ, ಅಮ್ಮ ತಾರತಮ್ಯ ಮಾಡ್ತಾಳೆ, ಆಗ್ಬೇಕು ಅವಳು ಹಾಗೆ.
ಈ ಥರ ಎಲ್ಲ ಕಾಣಿಸುತ್ತೆ ಎಷ್ಟೋ ಸಾರಿ. ಆದರೆ ನಿಜವಾದ ಸರ್ಫೇಸಲ್ಲಿ ಒಮ್ಮೆ ಆದ್ರೂ ಅಮ್ಮನಿಗೂ ಒಂದು ಮನಸ್ಸಿದೆ, ಅಮ್ಮನಿಗೂ ಒಂದು ಜೀವನ ಇದೆ. ಕನ್ನಡದಲ್ಲಿ ಇನ್ನೊಂದು ಸಿನಿಮಾ ಬಂದಿತ್ತು, ಹಿಂದಿನಲ್ಲೂ ಬಂದಿದೆ, ಎಲ್ಲದರಲ್ಲೂ ಬಂದಿದೆ. ಬಹುಶಃ ಉಷಾ, ಸ್ವಾತಿ ಈ ಥರ ಬೇರೆ ಬೇರೆ ಹೆಸರಲ್ಲಿ ಬಂದಿದೆ. ಅದರಲ್ಲಿ ಒಬ್ಬ ಪ್ರಬುದ್ಧ ಹುಡುಗಿ ತನ್ನ ತಾಯಿ ಗೆ ಎರಡನೇ ಮದುವೆಯನ್ನ ಮಾಡಿಸ್ತಾಳೆ. It's a great theme ಅಂತ ನನಗೆ ಅವಾಗ ಅನಿಸ್ತಾ ಇತ್ತು, ಈಗಲೂ ಅನಿಸುತ್ತೆ. ಬಟ್ ಆ ಒಂದು ಮೆಚೂರ್ ಆದಂತಹ ಒಂದು ಸಿನಿಮಾಗಳು ಅವಾಗ ಬರ್ತಿದ್ವು. ಇವಾಗ ಈ ಕೊರಿಯನ್ ಡ್ರಾಮಾ, ಚೈನಾ ಡ್ರಾಮಾ ಎಲ್ಲ ಹೆಚ್ಚು ಪಾಪ್ಯುಲರ್ ಆಗ್ತಾ ಇರೋದು ಇದೇ ಕಾರಣಕ್ಕೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಆ ಒಂದು ಭಾವನೆ, ಆ ಒಂದು ಸ್ತರವನ್ನ ಆ ಒಂದು ಕೊಡ್ತಾ ಇರುವಂತಹ ರೀತಿ ಇದೆಯಲ್ಲ, ಬೆಲೆ ಕೊಡ್ತಾ ಇರುವಂತಹ ರೀತಿ ಕಾದಂಬರಿಗಳಲ್ಲಿ ಅಥವಾ ಈ ತರ ಧಾರಾವಾಹಿ ಯಾವುದು ಮಾಧ್ಯಮಗಳಲ್ಲಿ ಅದು ಹೆಚ್ಚು ಜನಕ್ಕೆ ಹತ್ರ ಆಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಎಸ್ಪೆಷಲಿ, ಎಸ್ ನಮಗೂ ಆ ಥರ ಯಾರಾದ್ರೂ ಕೇರ್ ಕೊಡುವಂಥವ್ರಿದ್ರೆ, ನಮ್ಮ ಜೀವನದಲ್ಲೂ ಆ ಥರ ಒಂದು ಭರವಸೆಯ ಬೆಳಕಿದ್ರೆ ಅನ್ನುವ ಫೀಲಿಂಗ್ ಅನ್ನು ನಾವು ಹುಟ್ಟಿಸ್ತವೆ. ಆದ್ರಿಂದ ಅವು ಹೆಚ್ಚು ಯಶಸ್ಸಾಗ್ತಾ ಇದ್ದಾವೆ. ಇವತ್ತಿಗೂ ಹೇಳ್ತೀನಿ ನನ್ನ ಪ್ರೀತಿಯ ಸ್ನೇಹಿತೆಯರೇ, ನಿಮ್ಮ ಗಂಡ ನಿಮ್ಮ ಅತ್ತೆಯನ್ನ ಚೆನ್ನಾಗಿ ನೋಡ್ಕೋಬೇಕಾಗಿದ್ದು ನೀವು ಅವರಿಗೆ ಕೊಡಬೇಕಾದಂತಹ ಸಲಹೆ. ಎಷ್ಟೋ ಮನೆಗಳಲ್ಲಿ ಸೊಸೆ ಅತ್ತೆ ನೋಡ್ಕೊಂಡಷ್ಟು ಗಂಡ ತಾಯಿಯನ್ನ ನೋಡ್ಕೊಳ್ಳೋದಿಲ್ಲ. ಹೌದು ಅಲ್ವಾ? ಕಮೆಂಟಲ್ಲಿ ಹೇಳಿ. ಸೊಸೆಗಿರುವಷ್ಟು ಕನ್ಸರ್ನು ಕೂಡ ಆ ಗಂಡ ಮಗನಿಗೆ ತಾಯಿ ಬಗ್ಗೆ ಇರೋದಿಲ್ಲ. ಅದು ಆಗ್ಕೂಡ್ದು. ಸೊಸೆಗೂ ಇರಬೇಕು, ಮಗನಿಗೂ ಇರಬೇಕು, ಮಗಳಿಗೂ ಇರಬೇಕು, ಅಳಿಯನಿಗೂ ಇರಬೇಕು. ಈ ತಾಯಿ ಅನ್ನುವುದು ಕೇವಲ ಸೆಂಟಿಮೆಂಟ್ಗಾಗ್ಲಿ ಅಥವಾ ಮಾರಾಟದ ವಸ್ತುವಾಗಾಗ್ಲಿ ನಾವು ನೋಡುವ ಹಾಗೆ ಆಗ್ಬಾರ್ದು. ಅಮ್ಮನಿಗೆ ರಜೆ ಬೇಕು, ಅಮ್ಮನಿಗೆ ಜೀವನ ಇದೆ, ಅಮ್ಮನಿಗೆ ಭಾವನೆ ಇದೆ, ಅಮ್ಮನಿಗೂ ಮನಸ್ಸಿದೆ, ಅಮ್ಮನಿಗೂ ದೇಹ ಇದೆ. ಆಕೆ ಸೂಪರ್ ವುಮನ್ ಅಂತ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಕಾನ್ಸೆಪ್ಟನ್ನು ಬದುಕಿಡಿ. ಆಕೆ ಯಥಚಿತ್ ಒಬ್ಬ ಮನುಷ್ಯಳು. ಆಕೆ ಮಾಡಿರಬಹುದಾದಂತಹ ಯಾವುದೋ ತಾರತಮ್ಯ ಇದ್ರೆ ಅದನ್ನ ಆಕೆ ತಿಳಿಸ್ಕೊಟ್ಟು ತಿದ್ದಿ, ಅಮ್ಮ ನೀನು ಹೀಗೆ ಮಾಡ್ಬೋದಾ, ಹೀಗೆ ಮಾಡಬಾರ್ದಿತ್ತಲ್ವಾ ಅಂತ ಕೂತು ಮಾತನಾಡಿ ಆ ಒಂದು ಭಾವನೆಯನ್ನ ಹೊರಗಡೆ ಹಾಕಿಸಿ, ನೀವು ಹೊರಗಡೆ ಹಾಕಿ, ಮ್ಯೂಚುವಲ್ ಆದ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಬೆಳೆಸ್ಕೊಳ್ಳಿ. ಯಾಕೆಂದ್ರೆ ಅಮ್ಮ ಅಂತಂದ್ರೆ ದೇವತೆನೂ ಬೇಡ, ಅಮ್ಮ ಅಂದ್ರೆ ಡೋರ್ ಮ್ಯಾಟು ಬೇಡ. ಅಮ್ಮ ಅಂದ್ರೆ ನಿಮ್ಮ ಹಾಗೆ ಒಬ್ಬ ಮನುಷ್ಯಳು, ನಿಮ್ಮ ಹಾಗೆ ಸ್ವಾಭಾವಿಕ ಸಹಜ ಆರ್ಡಿನರಿ ಹೆಂಗಸು. ಸೊ ಅವಳು ಮಾಡಿರಬಹುದಾದಂತಹ ಸಣ್ಣ ಪುಟ್ಟ ತಪ್ಪುಗಳನ್ನ ನೀವು ಕ್ಷಮಿಸಬೇಕು. ಆಗ್ಲೇನೆ ನಿಮ್ಮ ಯಶಸ್ಸಿಗೆ, ನಿಮ್ಮ ಓದಿಗೆ, ನಿಮ್ಮ ವಿದ್ಯೆಗೆ, ನಿಮ್ಮ ಬುದ್ಧಿಗೆ ಎಲ್ಲ ಬೆಲೆ ಬರುತ್ತೆ.
ಹೌದು ಅಲ್ವಾ ಅಂತ ಕಮೆಂಟಲ್ಲಿ ಹೇಳಿ. ಇವತ್ತಿನಿಂದ ಯೋಚನೆ ಮಾಡಿ, ನಿಮ್ಮಮ್ಮಗೊಂದೊಮ್ಮೆ ಬ್ರೇಕ್ ಕೊಟ್ಟು ನೋಡಿ. ಆ ಸಂತೋಷವಾಗಿ ಒಂದು ಹೊತ್ತು ಆಕೆಯನ್ನು ಕೂರಿಸಿ ನಿಮ್ಮ ಕೈಯಾರೆ ಅಡುಗೆ ಮಾಡಿ ಊಟ ಹಾಕಿ ಆ ಸಂತೋಷವನ್ನು ಅನುಭವಿಸಿ ಕಮೆಂಟಲ್ಲಿ ಹೇಳಿ, ಆಮೇಲೆ ಮಾತಾಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಇದು ಇಷ್ಟ ಆಗಿದ್ರೆ, ಹೌದು ಅಂತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.